ಹ್ಮ್ ಹ್ಮ್
ಹ್ಞೂ ಚಂದ್ರಣ್ಣ, ಏನ್ ಆರಾಮ ಬಂದ್ಬಿಟ್ಟು ಈ ಕಡೆಗೆ?
ಏನ್ ಆರಾಮಪ್ಪ, ಎಷ್ಟ್ ಸರಿ ಹೇಳ್ತ ಒಂದ್ ಹೆಣ್ ನೋಡು ಹೆಣ್ ನೋಡು ಅಂತಂದಿರಿ, ಯಾಕೆ ಮಾಡ್ತೀರಿ?
ಅಯ್ಯೋ ಸುಮ್ನಿರೋಣ, ಅತ್ಲಾಗೆ ದುಡಿಯೋರಿಗೆ ಏನ್ ಸಿಕ್ತಿಲ್ಲ, ನಿನ್ಗೆ ಎಲ್ಲಂತ ನೋಡೋಣಪ್ಪ ನಾನು.
ಅಯ್ಯೋ, ದುಡಿಯೋರಿಗೆ ಏನ್ ಸಿಕ್ತಿಲ್ಲ ಅಂತಂದ್ರೆ ನಮ್ಮಂತರ ಮದ್ವೆ ಆಗೋದ್ ಬಿಡ, ಒಂದ್ ಹೆಣ್ ನೋಡಿ.
ಎಂತ ಕೈ ಕಾಲು ಚೆನ್ನಾಗಿರೋರಿಗೆ ಹೆಣ್ ಸಿಕ್ತಿಲ್ಲ, ನಿನಗೆ ಎಲ್ಲೆಂತ ಹುಡ್ಕನಪ್ಪ ನಾನು.
ಯಾವ್ದಾರ ಒಂದ್ ನೋಡಪ್ಪ.
ನೋಡೋಣ ತಾಳಪ್ಪ, ಹೇಳ್ತೀನಿ. ನಮ್ ನಮ್ಮ ಹುಡುಗ ಒಬ್ಬ ಇದ್ದಾನೆ, ಅವ್ನಿಗೆ ಫೋನ್ ಮಾಡಿ ಹೇಳ್ತೀನಿ ತಗ ನಾನು.
ಸರಿ ತಳಪ್ಪ, ಒಂದ್ ಸ್ವಲ್ಪ ಕೆಲ್ಸ ಐತಿ.
ಹಾ ಸರಿ ಆಯ್ತಾ, ಹೋಗ್ಬನ್ನಿ.
ಹಾ
ಏನ್ ಚಿಂತೆ ತನಕ ಹೋಗ್ಬೇಡ, ನಾನು ನೋಡ್ತೀನಿ.
ಪಾಪ.
ಹಾ ಮೇವುನ ಏನೋ ಫೋನ್ ಬಂದಿತ್ತು, ಒಂದ್ ಸ್ವಲ್ಪ ಹೋಗ್ಬರ್ತೀನಿ.
ಏ ಪಾಪ.
ಅಯ್ಯೋ ಅಣ್ಣ, ನಿನ್ಗೆ ಕಾಯ್ತಿದ್ದೆ ಅಣ್ಣ. ಈಗ ನೆನ್ನೆ ನೆನ್ನೆ ಹೇಳಿದ್ದೆ ಒಬ್ಬ ಹುಡುಗಿಗೆ, ನಾಳೆ ಬ- ಪಕ್ಕ ಆಗುತ್ತೆ ಅಣ್ಣ, ನೀನೇನ್ ಟೆನ್ಷನ್ ತನಕ ಹೋಗ್ಬೇಡ, ನಾಳೆ ಪಕ್ಕ ನಾನು ಫೋನ್ ಮಾಡ್ತೀನಿ, ಸರಿನಾ? ಆ ಟೈಮಿಗೆ ಬಂದ್ಬಿಡು, ಓಕೆನಾ?
ಪಕ್ಕ ತಾನೆ ನೋಡಿ ತಾನೆ, ಯಾವ್ದು ಫೋನ್ ಮಾಡಿ ಹೇಳ.
ಏ ಇಲ್ಲ ಇಲ್ಲ, ಪಕ್ಕ ಹಂಡ್ರೆಡ್ ಪರ್ಸೆಂಟ್. ಹ್ಞೂ ಸರಿ ಆಯ್ತು ಅಣ್ಣ. ಹ್ಞೂ. ಹಲೋ, ಎಲ್ಲಿದ್ದೀ ಮಮ್ಮ?
ಹಲೋ. ಮನೆಗಿದ್ನಪ್ಪ.
ಮನೆಗಿದೀಯಾ?
ಹಾ.
ಸೊ ಇಲ್ಲೊಬ್ಬ ನಮ್ಮ ಊರನು ಕುಂಟ ಅವನು, ಅವನಿಗೆ ಹೆಣ್ಣು ನೋಡು ಹೆಣ್ಣು ನೋಡು ಅಂತ ಭಾಳ ತಲೆ ತಿಂತಿದ್ದೆ ಕಣಮ್ಮಮ್ಮ.
ಹಾ. ಉಂಟಾ?
ಹ್ಞೂ ಕುಂಟ, ಕೈ ಕಾಲು ಎರಡೂ ಇಲ್ಲ.
ಹಾ.
ಅವನು ತಲೆ ತಿಂತಿದ್ದೆ ನನಗೆ ಮೊನ್ನೆ ತಕ ಬಂದ್ ಅಗ್ಲಲ್ಲ. ಒಂದ್ ಹ್ಞೂ ಎಂಟು ವರ್ಷ ಎಂಟು ವರ್ಷ ಅಂತ ಗಂಟು ಬಿದ್ದ ಮರೆಯ.
ಏ ಎಂಟು ವರ್ಷ ಅಂತನ? ಯಾವ್ದಾರ ಒಂದ್ ಗಂಟೆ ಹೊತ್ತು ತೋರ್ಸಿದ್ರ ಆಗ್ತದೆ.
ಒಂದ್ ಕೆಲಸ ಮಾಡೋಣ,
ಹಾ.
ಸುಮ್ಮನೆ ಯಾರಿಗೂ ಹೇಳ್ಕೋಬೇಡ,
ಹ್ಮ್.
ನೀನೇ ರೆಡಿಯಾಗಿ ನಿಂತ್ಕೊಂಡಿರು, ಕಳಿಸ್ತೀನಿ ಅವನಿಗೆ.
ಹ್ಮ್. ಹ್ಮ್. ಹ್ಮ್.
ಸ್ವಲ್ಪ ಹಂಗೆ ಏನೋ ಮೇಂಟೈನ್ ಮಾಡು, ಓಕೆನಾ?
ಹಾ, ಸರಿ ಸರಿ ಆಯ್ತು.
ಹ್ಞೂ ಸರಿ, ನಾಳೆ.
ಹಂಗ ಬಾರಿ ಯಾವ್ದಾರ್ತಾನ ಅಂತೀವಿ ನೋಡಂತ.
ಹ್ಞೂ ಸರಿ ಆಯಿತು, ರೆಡಿಯಾಗಿರು, ಕಳಿಸ್ತೀನಿ.
ಹಾ, ಸರಿ.
ಹಾಂ ಓಕೆ ಆಯಿತು. ಓ ಚಂದ್ರಣ್ಣ, ನಿನಗೋಸ್ಕರನೇ ವೇಟಿಂಗ್.
ಓ ಯಾಕಪ್ಪ?
ಫೋನ್ ಮಾಡಿದ್ರು ಅವರು, ಹೆಣ್ಣು ಹುಡುಗಿ ಐತಂತೆ, ಅವ್ರ ಅಪ್ಪ ಅಮ್ಮ ಯಾರು ಇಲ್ಲಂತೆ.
ಹಾ ಹಾ ಹಾ
ಆ ಹುಡುಗಿ ಒಪ್ಪಿದ್ರೆ ಒಪ್ಪಿದಂಗೆ ನಿಂದು ಫಿಕ್ಸು.
ಹಾ ಹ್ಞೂ ಇವತ್ತೇ ಹೋಗೋಣ ನೋಡಕ್ಕೆ.
ಓನಾ? ಹಾಂ ಇವತ್ತೇ ಓನ. ಹಿಂಗೆ ಹೆಂಗಿದ್ರು ರೆಡಿಯಾಗಿ ಬಂದಿಯಲ್ಲ.
ಹ್ಞೂ ಸರಿ ಸರಿ ಆಯ್ತು, ಹೋಗ್ ಬಾ.
ನೋಡ, ಇದೇ ಮನೆ.
ಹ್ಮ್ ಹ್ಮ್
ನಾನು ಎಲ್ಲ ಹೇಳಿ ಬಂದಿನಿ. ಹೋಗೋದು, ಹುಡ್ಗಿ ನೋಡೋದು, ಆ ಹುಡ್ಗಿ ಇಷ್ಟ ಅದೇ ಇರು ಬೆಳಗ್ಗೆನೆ ಮದ್ವೆ.
ಬಾ ನೀನು.
ಏ ಇಲ್ಲ ಅಣ್ಣ, ನಮ್ದೇನೋ ಸ್ವಲ್ಪ ಐತೆ.
ಹ್ಮ್
ಏನಿಲ್ಲ ಹೋಗ್ರಿ, ನಾನು ಎಲ್ಲ ಮಾತಾಡಿದೀನಿ ಆ ಹುಡ್ಗಿ ಹತ್ರ.
ಹೌದಾ?
ಆ ಹುಡ್ಗಿ ಒಪ್ಕೊಂಡ್ರೆ ಎಲ್ಲ ಒಪ್ಕೊಂಡಂಗೆ, ಮುಗೀತು.
ಹ್ಮ್ ಓಕೆ ಅಂದ್ರೆ ಪಾಪ ಹ್ಮ್ ನಾಳೆ ನಾಡ್ದಾಗೆ ಮದುವೆ ಇಟ್ಕೊಂಡ್ಬಿಡೋಣ.
ಹಾ ಸರಿ ಆಯ್ತಣ್ಣ.
ನಿನಗೆ ಒಂದ್ ಒಳ್ಳೆ ಗಿಫ್ಟ್ ಕೊಡ್ತೀನಿ ಪಾಪ. ನೀನ್ ಪಾಪ ಕಷ್ಟಪಟ್ಟು ನನ್ನ ನೋಡಿದೀಯಾ.
ಹಾ ಸರಿ ಅಣ್ಣ.
ರಾಮರಾಜು ಚಡ್ಡಿ ಕೊಡಿಸ್ತೀನಿ ನಿನಗೆ. ನೀನ ಅದ್ ನೀನ್ ಏನ್ ಗೊತ್ತಾ, ಶರ್ಟು ಪ್ಯಾಂಟ್ ನೀನ್ ತಕೊಂಬಿಡ. ನಿನಗೆ ಒಂದು ಒಳ್ಳೆ ಕೊಡಿಸ್ನಾ.
ಸರಿ ಅಣ್ಣ, ಆಯ್ತು. ಸರಿ ಅಣ್ಣ, ಆಯ್ತು ಆಯ್ತು.
ಹ್ಮ್ ಈಗ ಹೋಗ್ತೀನಿ.
ಹಾ ಹೋಗಿ ಹೋಗೋಣ, ನಾನೆಲ್ಲ ಮಾತಾಡಿದೀನಿ.
ಹ್ಮ್ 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 ಗುರು ಸಿದ್ಧ ಮಾಸ್ಟರ್ ಬೀರವಳ್ಳಿ ಅಣ್ಣಂದ್ ಹಾಡು ಹೇಳಿದ್ರೆ ಯಾಕೆ ಬಿಡಲ್ಲ, ನಾನು ನೋಡ್ತೀನಿ.
ಸರಿ ಹೋಗ, ಹೋಗ್ ಬಂದು ಫೋನ್ ಮಾಡು ನನಗೆ.
ನಮಸ್ಕಾರ. ಇವನು ನಮ್ಮ ರಾಜು ಅದನಲ್ಲ, ಅವನು ನಿಮಗೆ ಹೆಣ್ಣು ನೋಡಕ್ಕೆ ಕಳ್ಸಿದಾನೆ. ನಿಮಗೆ ನಾಚಿಕೆ ಅಂತ ಅನಿಸ್ತೈತಿ. ಹ್ಮ್ ಯಾಕೋ ಮಾತಾಡ್ತಿಲ್ವಲ್ಲ. ಒಂದು ಹಾಡು ಹೇಳಿದ್ರೆ ಕೊಡಾಕತ್ತಿದ್ದು. ಟೈಮ್ ಪಾಸ ಯಾಕೆ ಮಾಡ್ತಿದೀ, ಬೆನ್ನ ಯಾಕ ನೀ ತೋರಿಸ್ತಿದೀ, ನಿನ್ನ ಅಂದ ಚಂದ ನೋಡ್ಬೇಕಂತ ಇಟ್ಟೀನಿ ಜೀವ, ನಿನ್ನ ಅಂದ ಚಂದ ನೋಡ್ಬೇಕಂತ ಇಟ್ಟೀನಿ ಜೀವ, ನೀ ಹೂ ಅಂದ್ರೆ ಈಗ್ಲೇ ತಾಳಿ ಕಟ್ಟವ, ನೀ ಹೂ ಅಂದ್ರೆ ಈಗ್ಲೇ ತಾಳಿ ಕಟ್ಟವ, ಜಲ್ ಜಲ್ ಅಂತೈತಿ ಜೀವ, ನೀ ಹೂ ಅಂದ್ರೆ ನಾನೇ ನಿಮ್ಮವ.
ಮಾವ ಬಾ, ಮದುವೆ ಆಗು.
ಮೋಸ ಮೋಸ.
ನಿನ್ ಅಂದ ಚಂದ ನೋಡ್ಬೇಕಂತ ಇಟ್ಟಿನಿ ಜೀವ, ಹೆಂಗೆ ಬಗ್ಗಿ ಗೂಟ.